ಯಾರವರು?
ಒರಿಜಿನಲ್ ಮಡಿಕೊಳಮ್ಮ, ನೀನು ಯಾಕೆ ಕುಂತ ಇದೀಯ?
ಒರಿಜಿನಲ್ಲ.
ಇಟ್ಕೋ ಅದನ್ನ.
ಹಾಂ, ನೋಡ್ತಿಲ್ವಾ?
ನಾನು ಅಲ್ಲಿ ನೋಡ್ತಿದ್ದೀನಿ, ಕ್ಯಾಮ್ರಾ ನೋಡಿಲ್ಲ. ಅಲ್ಲೇ ಹಂಗ್ ನೋಡ್ಕೊಂಡಿದ್ದೀನಿ ನಾನು, ಆ ಕಡೆ ನೋಡ್ಕೊಂಡು.
ಹಿಂಗಾದ್ರೆ ಹೆಂಗೆ? ನೋಡಲ್ಲ, ನೋಡ್ತಿರ್ಬೇಕು ಚಿನ್ನ. ಅವ್ರಿಗೆ ಆರ್ಡರ್ ಮಾಡ್ತಿರ ತಾನೆ ಸಸ್ಪೆಂಡ್ ಮಾಡು ಅಂತ. ಮತ್ತೆ ನೀನು ಶೂಟ್ ಮಾಡ್ಲಾರಂಗೆ ಹೆಂಗ್ ಮಾಡ್ತಿದ್ಯಾ?
ನೋಡ್ರಿ, ಈಗ ನೋಡು, ಈ ಅಮ್ಮ ಪೆನ್ಷನ್ಗೆ ಹೋದ್ರೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಕೇಳ್ತಾರಂತೆ. ಏಳು ಒಂದ್ ಸಾವಿರ ಕೊಡ್ತೀನಿ ಅಂದ್ರಂತೆ. ಇಲ್ಲ, ನೀನು ನಾಲ್ಕು ಸಾವಿರ ಕೊಡು ಅಂತಂತೆ. ಅವನು ಯಾರೋ ರಮೇಶ, ಇನ್ನೊಬ್ಬ ಯಾರೋ ಏಜೆಂಟ್ ಮಾಡಿಕೊಂಡಿದಂತೆ. ಹುಡುಕ್ಬಿಟ್ಟು ಅವನ ಯಾರನ್ನ ಸಸ್ಪೆನ್ಷನ್ ಮಾಡಿಸ್ ಮಾಡಿಸ್.
ಖಂಡಿತ ಸರ್, ಖಂಡಿತ. ಇಲ್ಲಿ ನನಗೆ ಕೊಡಿ ಸರ್.
ನಿನ್ ಫೋನ್ ನಂಬರ್ ಏನಮ್ಮ?
Seven four double one.
ನೀನು ಯಾರು ಅಂತ ಗುರ್ತಿಡಿತೀಯ ತಾನೆ? ನಿನ್ ಮಕ ತೋರಿಸ್ಬೇಕಲ್ಲಿ, ನಿನ್ಗೆ ಯಾರು ಕಳಿಸಿ ಅಂತ ಅಂದ್ಬಿಟ್ಟು.
Phone ಮಾಡಿದ್ರೆ ಬರ್ತೀವಿ, ಹೋಗ್ತೀನಿ.
ನಿನ್ ನಿನ್ನ ಆಫೀ ನಾನು ನಿನಗೆ ಫೋನ್ ಮಾಡಕ್ ಹೇಳ್ತೀನಿ ನಮ್ಮ ಆಫೀಸಿಂದ. ಹಾ, ನೀವು ಹೋಗಿ ಕರ್ಕೊಂಡೋಗಿ ಯಾರು ಅಂತ ತೋರಿಸ್ಬೇಕು. ಹಾ, ನಿನಗೆ ಪೆನ್ಷನ್ನು ಕೊಡ್ತೀನಿ. ಹಾ, ಓಕೆ
ನಮ್ಮ ನಂಬರ್ ಕೊಡುವ ಇದರಲ್ಲಿ ನಾನು ತಗೊಳ್ತೀನಿ, ಕೊಡಿ ಸರ್.
ಓಕೆ.
ಕೊಡುವ, ಇಲ್ಲಿ ಕೊಡುವ ನಂಬರ್.
ಅಲ್ಲಿ ನಂಬರ್ ಇದ್ದಾರೆ, ಇಲ್ಲಿ ನಂಬರ್ ಇದೆ ರೆಡಿ.
ನಂಬರ್ ತಗೊಳ್ತೀನಿ ಸರ್, ದಯವಿಟ್ಟು.
ಅಲ್ಲಿ ಹೋಗಿ ಧೈರ್ಯ ಹೇಳ್ಬೇಕು ನೀನು.
ಅಪ್ಪಿ ಬೈಟ್ ಕೊಡಪ್ಪಿ.
ಎರಡು ನಿಮಿಷ ಇರು, ಎರಡು ನಿಮಿಷ.
ಇವ್ ಇವ್ದಾರಪ್ಪಿ, ತಹಸೀಲ್ದಾರ್ ಅಪ್ಪಿ ಅವರು.